ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನು ಪವಿತ್ರ ದಿನೇಶ್. ಸ್ನೇಹಿತರೆ, ಕರ್ನಾಟಕದ ಇತಿಹಾಸದಲ್ಲಿ ಶಿವಶರಣರ ಚಳುವಳಿ ಒಂದು ಅಪೂರ್ವ ಘಟನೆ, ವಚನಗಳ ಸೃಷ್ಟಿ ಒಂದು ಅನನ್ಯ ಪ್ರಯೋಗ ಅಂತ ಹೇಳ್ಬೋದು. ಸಮಾಜದ ಎಲ್ಲ ವರ್ಗ, ಎಲ್ಲ ವರ್ಣಗಳ ಜನ ಸಮುದಾಯ ಬಸವಣ್ಣನವರ ನೇತೃತ್ವದಲ್ಲಿ ಕೈಗೊಂಡಿದ್ದಂತಹ ವ್ಯಕ್ತಿ ಕಲ್ಯಾಣ ಮತ್ತೆ ಸಮಾಜ ಕಲ್ಯಾಣ ಚಳುವಳಿಯ ಸೃಷ್ಟಿ ಎನಿಸಿತ್ತು. ಈ ವಚನಗಳು ಜಾಗತಿಕ ಸಾಹಿತ್ಯದ ಮಹತ್ವಪೂರ್ಣ ಭಾಗ ಅಂತಾನೆ ಹೇಳ್ಬೋದು. ಇಂತಹ ವಚನ ಸಾಹಿತ್ಯವನ್ನ ನಮ್ಮ ಶಿವಶರಣರು ಎಲ್ಲರೂ ಬರೆದ್ರು. ಆದ್ರೆ ಸಾಕಷ್ಟು ಕಾರಣಗಳಿಂದ ಸಾಕಷ್ಟು ವಚನಗಳು ನಾಶ ಆಗ್ತಾ ಹೋಯಿತು. ಇವೆಲ್ಲವುಗಳನ್ನ ಸಂರಕ್ಷಣೆಯನ್ನ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟು ತಮ್ಮ ಜೀವಿತಾವಧಿಯಲ್ಲಿ ವಚನ ಸಾಹಿತ್ಯದ ಸಂಗ್ರಹ ಮತ್ತು ಅದರ ಮುದ್ರಣಕ್ಕಾಗಿಯೇ ತಮ್ಮ ಜೀವಮಾನವನ್ನ ಪಣಕ್ಕಿಟ್ಟಂತಹ ಒಬ್ಬ ಮಹಾನ್ ವ್ಯಕ್ತಿ ಇದ್ದಾರೆ. ಅವರೇ ವಚನಗಳ ಪಿತಾಮಹರಾದಂಥ ಡಾಕ್ಟರ್ ಪಾಗು ಹಳಕಟ್ಟಿಯವರು. ಇವತ್ತು ಪಾಗು ಹಳಕಟ್ಟಿಯವರ ಜನ್ಮ ದಿನಾಚರಣೆ ಕೂಡ ಇರೋದ್ರಿಂದ ವಚನಗಳ ಸಂರಕ್ಷಣಾ ದಿನ ಅಂತ ಹೇಳಿ ಎಲ್ಲರೂ ಈ ದಿನವನ್ನ ಆಚರಿಸ್ತಾರೆ. ಹಾಗಾದ್ರೆ ಸ್ನೇಹಿತರೆ, ಪಾಗು ಹಳಕಟ್ಟಿಯವರ ಕುರಿತಾಗಿ ಹಾಗೆ ವಚನ ಸಂರಕ್ಷಣಾ ದಿನದ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಮ್ ಜೊತೆಗೆ ಇವತ್ತು ಭದ್ರಾವತಿಯ ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಗಂಗಾ ಕುಪ್ಸದ್ ಅವರು ಇದ್ದಾರೆ. ಇವರು ವಚನಗಳ ಪಿತಾಮಹರಾದಂತಹ ಪಾಗು ಹಳಕಟ್ಟಿಯವರ ಜನ್ಮ ದಿನಾಚರಣೆಯ ಕುರಿತಾಗಿ ಹಾಗೆ ಪಾಗು ಹಳಕಟ್ಟಿಯವರ ಕುರಿತಾಗಿ ಒಂದಷ್ಟು ಮಾಹಿತಿ ಹೇಳ್ತಾರೆ, ಕೇಳೋಣ ಬನ್ನಿ.
ಬೆಳಗಿನ ಶುಭೋದಯ. ವಚನ ವಿಹಾರ ಕಾರ್ಯಕ್ರಮವನ್ನು ಆಲಿಸುತ್ತಿರುವ ಎಲ್ಲ ನನ್ನ ಆತ್ಮೀಯ ಶರಣ ಶರಣೆಯರಿಗೆ ಶರಣು ಶರಣಾರ್ಥಿಗಳು. ಜುಲೈ ಎರಡರಂದು ನಾವು ವಚನ ಸಂರಕ್ಷಣಾ ದಿನವೆಂದು ಆಚರಿಸುತ್ತಿದ್ದೇವೆ. ಏಕೆಂದರೆ ಅಂದು ಡಾಕ್ಟರ್ ಫ ಗು ಹಳಕಟ್ಟಿಯವರ ಜನ್ಮದಿನ. ಈ ದಿನ ನಾವು ಅವರು ವಚನ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಳ ಬಗ್ಗೆ ಚಿಂತನೆಯನ್ನು ಮಾಡೋಣ. ನಾಡಿನ ಹೆಸರಾಂತ ಕವಿಗಳಾದ ಶ್ರೀ ಚನ್ನವೀರ ಕಣವಿಯವರು ಫ ಗು ಹಳಕಟ್ಟಿಯವರ ಸ್ಮರಣೆ ಎಂಬ ಕವನದ ಸಾಲುಗಳಲ್ಲಿ ಈ ರೀತಿ ಬರೆದಿದ್ದಾರೆ. ಯಾವುದೋ ಅಮೃತಗಳಿಗೆ ನಿಮ್ಮ ದೃಷ್ಟಿಗೆ ಬಿತ್ತು, ಹೂತಿಟ್ಟ ಹೊನ್ನಗಣಿ ತೋಡಿದಿರಿ ಹಗಲಿರುಳು, ಮೈಮರೆತು ಹೋಗದೆಗೆದು ಹೇರಿದಿರಿ ಬಂಡಿ ಬಂಡಿ, ಚಿನ್ನದ ಅದಿರು ಹಿಂಗಿತು ಹಸಿವು ನೀರಡಿಕೆ, ತಾಳೆಗರೆ ಗರಿಯೊಡೆದು ಮರ ಮರವೇರಿ ಕುಕಿಲ ಬೆಳಕ ನಚ್ಚ ಹರಿಸಿದವು, ನಡುವೆ ಮೂಡಿತು ಶರಣರ ಅನುಭಾವ ಮಂಟಪದ ಮಾಣಿಕ್ಯ ದೀಪ, ರುಮಾಲದ ಕಟ್ಟು ಬಿಚ್ಚಿಲ್ಲ ತೆಗೆದಿಲ್ಲ ಇಟ್ಟ ಕನ್ನಡ, ಉಡುಗಿಲ್ಲ ಉಟ್ಟ ದೋತರ ಮಡಿಯು, ಮೆಲುದನಿ ಮಾತು ಬಕುತಿ ಬಳ್ಳಿಗೆ ಬಿಟ್ಟ ಕುಡಿಯು, ಗೋಳ ಗುಮ್ಮಟ ತಾನೇ ತಲೆ ಬಾಗಿಸಿತು ನಿಮಗೆ, ಏಳು ಸರ ಕಲೆದರೂ ಎಚ್ಚರಾಗದು ನಮಗೆ. ಇಲ್ಲಿ ಚನ್ನವೀರ ಕಣವಿಯವರು ಹೇಳ್ತಾ ಇರೋದು, ಯಾವುದೋ ಒಂದು ಒಳ್ಳೆಯ ಮುಹೂರ್ತದಲ್ಲಿ ಅಥವಾ ಅದನ್ನೇ ನಾವು ಅಮೃತಗಳಿಗೆ ಎಂದು ಕರೆಯಬಹುದು, ಅಂತಹ ಒಂದು ಗಳಿಗೆಯಲ್ಲಿ ಕಾಲಗರ್ಭದಲ್ಲಿ ಮರೆಯಾಗಿದ್ದಂತಹ ವಚನ ಸಾಹಿತ್ಯವನ್ನು ಹಸಿವು ನೀರಡಿಕೆಯನ್ನು ಮರೆತು ಹಗಲೂ ರಾತ್ರಿ ಅನ್ನದೆ ಆ ಸಂಪತ್ತನ್ನು ಸಂಶೋಧಿಸಿ ಹೊರತೆಗೆದದ್ದನ್ನು ಈ ಕವನದಲ್ಲಿ ಎತ್ತಿ ಹೇಳಿದ್ದಾರೆ. ವಚನ ಸಾಹಿತ್ಯವನ್ನು ಹೂತಿಟ್ಟ ಹೊನ್ನಗಣಿ, ಅಂದರೆ ಬಂಗಾರದಂತೆ ಬೆಲೆಬಾಳುವಂತಹದ್ದು ಎಂದು ತಮ್ಮ ಅಲಂಕಾರಿಕ ಭಾಷೆಯಲ್ಲಿ ಹೇಳಿ ವಚನಗಳ ಹಿರಿಮೆ ಗರಿಮೆಯನ್ನು ಸಾರಿದ್ದಾರೆ. ವಿಜಯಪುರದ ಐತಿಹಾಸಿಕ ಪ್ರಸಿದ್ಧ ಭವ್ಯ ಸ್ಮಾರಕವಾದ ಗೋಳಗುಮ್ಮಟ ತಾನೇ ತಲೆಬಾಗಿತು ನಿಮಗೆ ಎಂದು ಹೇಳುವ ಮಾತಿನಲ್ಲಿ ಹಾಗೂ ಹಳಕಟ್ಟಿಯವರ ವ್ಯಕ್ತಿತ್ವವನ್ನು ಎತ್ತಿ ಹಿಡಿದಿದ್ದಾರೆ. ಆದ್ದರಿಂದ ಸರ್ಕಾರವು ಅವರ ಜನ್ಮದಿನವನ್ನು ವಚನ ಸಂರಕ್ಷಣಾ ದಿನವೆಂದು ಆಚರಿಸುತ್ತಿದೆ. ಕರುನಾಡು ಕಂಡ ವಚನ ಸಂಸ್ಕೃತಿಯ ಬಂಗಾರದ ಬೆಲೆ ಬಾಳುವಂತಹ ಗಟ್ಟಿ ಯಾರಪ್ಪ ಅಂದರೆ ಡಾಕ್ಟರ್ ಫ ಗು ಹಳಕಟ್ಟಿಯವರು. ಆಧುನಿಕ ಕರ್ನಾಟಕದ ನಿರ್ಮಾತೃ, ವಚನ ಪಿತಾಮಹ, ಖ್ಯಾತ ನ್ಯಾಯವಾದಿ, ಸಹಕಾರ ಸಂಘವನ್ನು ಸ್ಥಾಪಿಸಿದ ಭೀಷ್ಮ, ಪತ್ರಿಕೋದ್ಯಮದ ಪುಣ್ಯಪುರುಷ, ಶಿಕ್ಷಣ ಸಂಸ್ಕೃತಿಯ ಜನಕ. ಬ್ರಿಟಿಷ್ ಸರ್ಕಾರದಿಂದ ಪಡೆದ ಪದವಿಗಳು ರಾವ ಸಾಹೇಬ ಹಾಗೂ ರಾವ್ ಬಹದ್ದೂರ್. ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದರು. ಪದ್ಮಭೂಷಣ ಪ್ರಶಸ್ತಿಗಳನ್ನು ಪಡೆದ ಈಗಿನ ವಿಜಯಪುರದ ದಿಗ್ವಿಜಯವರು ಡಾಕ್ಟರ್ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರು. ವಚನ ಸಾಹಿತ್ಯವನ್ನು ಹುಡುಕಿ ತಾಳೇಗರಿ ಇದ್ದುದನ್ನು ಸಂಶೋಧಿಸಿ ಪ್ರಕಟಿಸಿ ಮತ್ತೆ ಅದರ ಪ್ರಸಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟವರು ಹಾಗೂ ಹಳಕಟ್ಟಿಯಂಥವರು ಆಗಾಗ ಹುಟ್ಟಲಾರರು. ಶತಮಾನಗಳ ಪುಣ್ಯದ ಫಲವಾಗಿ ಯಾವಾಗಲಾದರೂ ಒಮ್ಮೆ ಅಂತಹವರು ಹುಟ್ಟುತ್ತಾರೆ. ಹಳಕಟ್ಟಿಯವರು ತಮ್ಮ ಜೀವನದಲ್ಲಿ ಬಂದ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸಿ ಜೀವನದ ಆದರ್ಶ ಮತ್ತು ಉದ್ದೇಶಗಳನ್ನು ಸಾಧಿಸಿದ್ದಾರೆ ಎಂದು ಶ್ರೀ ಸುದ್ದಯ್ಯ ಪುರಾಣಿಕರು ತಮ್ಮ ಕರುನಾಡ ಕಾರಣಿಕ ಎಂಬ ಕವನದಲ್ಲಿ ಹೀಗೆ ಹೇಳುತ್ತಾರೆ. ಕರುನಾಡ ಕಾರಣಿಕ ಹಗಲೆಲ್ಲ ಹುಟ್ಟುವರೇ ಹಳಕಟ್ಟಿಯಂಥವರು, ಶತಕ ಸುಕ್ರವದ ಸತ್ಯ ಕೊಟ್ಟು ನಿಂತವರು. ಕಷ್ಟಗಳೇ ಆಹಾರ, ನಷ್ಟಗಳೇ ನೀರು, ಕ್ಲೇಶಗಳೇ ಹಾಸಿಗೆಯು, ದೊರೆತವಿವು ಮೂರು ಆದರೂ ಶರಣನಿವ ಕಂಗೆಡಲೇ ಇಲ್ಲ, ಆದರ್ಶ ಧ್ಯೇಯಗಳ ಕೈ ಬಿಡಲೇ ಇಲ್ಲ. ಇಂತಹ ಶರಣರಾದಂತಹ ಹಾಗೂ ಹಳಕಟ್ಟಿಯವರ ತಂದೆ ಗುರುಬಸಪ್ಪನವರು, ತಾಯಿ ದಾನಮ್ಮ. ಇವರ ಚಿದ್ಗರ್ಭದಲ್ಲಿ ಜುಲೈ ಎರಡು ಸಾವಿರದ ಎಂಟುನೂರ ಎಂಬತ್ತರಂದು ಧಾರವಾಡದಲ್ಲಿ ಉದಯಿಸಿ ಬಂದವರೇ ಫಕೀರಪ್ಪ ಎಂಬ ನಾಮದಲ್ಲಿ. ಇವರ ತಂದೆಯವರು ಉತ್ತಮ ಶಿಕ್ಷಕರಾಗಿ ಹಲವಾರು ಪುಸ್ತಕಗಳನ್ನು ರಚಿಸಿದ ಹಿರಿಯ ಚೇತನರು. ಧಾರವಾಡದಲ್ಲಿಯೇ ಇವರ ಪ್ರಾಥಮಿಕ ಅಧ್ಯಯನ. ನಂತರ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಮೆಟ್ರಿಕ್ಯುಲೇಷನ್ ಪಾಸಾದರು. ತಂದೆಯ ಪ್ರೇರಣೆಯ ಮೇರೆಗೆ ಮುಂಬೈ ಸೇಂಟ್ ಝೇವಿಯರ್ ಕಾಲೇಜಿನಲ್ಲಿ ರಾಸಾಯನಿಕ ಶಾಸ್ತ್ರ ಮತ್ತು ಭೌತಶಾಸ್ತ್ರದೊಳಗೆ ತೇರ್ಗಡೆಯಾದರು. ತಮ್ಮ ಹದಿನಾರನೇ ವಯಸ್ಸಿನಿಗೆ ಬನಹಟ್ಟಿಯ ಚಿಕ್ಕೋಡಿ ಮನೆತನದ ತಮ್ಮಣ್ಣಪ್ಪನವರ ಮಗಳು ಭಾಗೀರಥಿಯವರೊಂದಿಗೆ ಸಾವಿರದ ಎಂಟುನೂರ ತೊಂಬತ್ತಾರರಂದು ವಿವಾಹ ಜರುಗಿತು. ಅವರ ಮಾವನವರೂ ಸಹ ಸಮಾಜ ಸೇವಾ ಧುರೀಣರೂ ಆಗಿದ್ದರಿಂದ ಹಳಕಟ್ಟಿಯವರ ವ್ಯಕ್ತಿತ್ವ ಪರಿಪೂರ್ಣವಾಗುವುದರಲ್ಲಿ ಪ್ರಮುಖ ಪಾತ್ರವನ್ನು ಅವರೂ ಸಹ ವಹಿಸಿದ್ದಾರೆ. ಮುಂದೆ ವಕೀಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಕೆಲವು ವರ್ಷ ವಕೀಲಿ ವೃತ್ತಿಯನ್ನ ಆರಂಭಿಸಿದರೂ ಅವರ ಮನಸ್ಸು ಸಮಾಜಮುಖಿಯಾಗಿ ಚಿಂತಿಸುತ್ತಿತ್ತು. ಆದ್ದರಿಂದ ಅವರು ತಮ್ಮ ಸರ್ಕಾರಿ ವಕೀಲಿ ವೃತ್ತಿಗೆ ತಿಲಾಂಜಲಿ ಹೇಳಿದರು. ನಂತರ ಅವರ ಮುಂದಿನ ಸಮಸ್ತ ಬದುಕು ಸಮಾಜ ಮತ್ತು ಸಾಹಿತ್ಯ ಸೇವೆಗೆ ಸಮರ್ಪಿತವಾಯಿತು. ತಮ್ಮ ಕಾರ್ಯಕ್ಷೇತ್ರವನ್ನು ಬೆಳಗಾವಿಯಿಂದ ಬಿಜಾಪುರಕ್ಕೆ ಅವರು ಸ್ಥಳಾಂತರಗೊಳ್ಳುತ್ತಾರೆ.
ವಚನ ಸಾಹಿತ್ಯದ ಸಂರಕ್ಷಣೆಗಾಗಿ, ವಚನ ಸಾಹಿತ್ಯಕ್ಕೋಸ್ಕರ ತಮ್ಮ ವಕೀಲ ವೃತ್ತಿಯನ್ನೇ ಬಿಟ್ಟು ಇಡೀ ಜೀವನವನ್ನೇ ವಚನ ಸಾಹಿತ್ಯವನ್ನ ಸಂರಕ್ಷಣೆಯಲ್ಲಿ ತಮ್ಮ ಇಡೀ ಜೀವಮಾನವನ್ನೇ ಮುಡುಪಾಗಿಟ್ಟಂತಹ ಡಾಕ್ಟರ್ ಪಾಗು ಹಳಕಟ್ಟಿಯವರ ಜನ್ಮದಿನದ ಅಂಗವಾಗಿ, ಹಾಗೆ ಇವತ್ತು ಇವರ ಜನ್ಮದಿನದ ಅಂಗವಾಗಿ ವಚನಗಳ ಸಂರಕ್ಷಣಾ ದಿನ ಅಂತ ಕೂಡ ಆಚರಿಸ್ತಾರೆ. ಈ ಎಲ್ಲ ಸಮಗ್ರ ಮಾಹಿತಿಯನ್ನ ಹಾಗೆ ಚನ್ನವೀರ ಕಣವಿಯವರ ಬರೆದಂತಹ ಒಂದು ಕವನ, ಇವರು ಸಹ ಚನ್ನವೀರ ಕಣವಿಯವರು ಸಹ ಡಾಕ್ಟರ್ ಪಾಗು ಹಳಕಟ್ಟಿಯವರ ಕುರಿತಾಗಿ, ಅವರ ವ್ಯಕ್ತಿತ್ವದ ಕುರಿತಾಗಿ ಬರೆದಿರುವಂತಹ ವಿಚಾರಗಳ ಕುರಿತು ಶ್ರೀಮತಿ ಗಂಗಾ ಕುಪ್ಸದವರು ಮಾಹಿತಿಯನ್ನ ಹೇಳ್ತಾ ಇದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಹನ್ನೆರಡನೇ ಶತಮಾನದಲ್ಲಿ ರಚಿತವಾದ ವಚನ ಸಾಹಿತ್ಯವು ತಾಳೆಗರಿ ಮತ್ತು ಹಸ್ತಪ್ರತಿಗಳಲ್ಲಿ ಅಡಗಿತ್ತು. ಅವುಗಳನ್ನು ಸಂಗ್ರಹಿಸಿ, ಸಂಶೋಧಿಸಿ, ಜೋಡಿಸಿ, ಸಂಪಾದಿಸಿ, ನಂತರ ಮುದ್ರಿಸಿ, ಅಷ್ಟೇ ಅಲ್ಲದೆ ಅದನ್ನು ಜನಸಾಮಾನ್ಯರಿಗೆ ತಲುಪಿಸುವಂತಹ ಮಹಾನ್ ಕಾರ್ಯವನ್ನು ಕೈಗೊಳ್ಳುತ್ತಾರೆ. ವಚನಗಳನ್ನು ಸಂಗ್ರಹಿಸಲು ಹಳ್ಳಿ ಹಳ್ಳಿಗಳನ್ನು ಸುತ್ತಿ, ಮನೆ ಮನೆಗೆ ತೆರಳಿ ತಾಳೆಗರಿಗಳನ್ನು ಹುಡುಕಿ ಸ್ವಂತ ಹಣವನ್ನು ನೀಡಿ ಅದನ್ನು ಕೊಂಡುಕೊಳ್ಳುತ್ತಾರೆ. ನಂತರ ಅವುಗಳನ್ನು ಪ್ರಕಟಿಸಲು ಹಣಕಾಸಿನ ಅಗತ್ಯ ಬಿದ್ದಾಗ ತಮ್ಮ ಸ್ವಂತ ಮನೆಯನ್ನೇ ಮಾರಿ ಹಿತಚಿಂತಕ ಮುದ್ರಣಾಲಯವನ್ನು ಪ್ರಾರಂಭಿಸುತ್ತಾರೆ. ಮೊದಲು ಕೇವಲ ಐವತ್ತು ವಚನಕಾರರ ವಚನಗಳು ಮಾತ್ರ ತಿಳಿದಿದ್ದವು. ಹಳಕಟ್ಟಿಯವರು ಇನ್ನೂರ ಐವತ್ತಕ್ಕೂ ಹೆಚ್ಚು ವಚನಕಾರರ ವಚನಗಳನ್ನು ಬೆಳಕಿಗೆ ತರುತ್ತಾರೆ. ಅವರು ಒಂದಲ್ಲ ಎರಡಲ್ಲ, ಅವರ ಕೊಡುಗೆಗಳು ಬಹುಮುಖ ಎಂದು ಹೇಳಬಹುದು. ಅವುಗಳಲ್ಲಿ ಕೆಲವು ಈ ರೀತಿ ಇವೆ. ಪಾಗು ಹಳಕಟ್ಟಿಯವರು ಮುಂಬೈ ವಿಧಾನಸಭಾ ಸದಸ್ಯರಾಗಿ ಸೇವೆ ಸಲ್ಲಿಸಿದರು. ಬಿ ಎಲ್ ಡಿ ಇ ಸಂಸ್ಥೆ ಅಂದರೆ ಬಿಜಾಪುರ ಲಿಂಗಾಯತ ಜಿಲ್ಲಾ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದರು. ಸಿದ್ದೇಶ್ವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕನ್ನು ಸ್ಥಾಪಿಸಿದ ಕೀರ್ತಿ ಇವರದು. ಗ್ರಾಮೀಣಾಭಿವೃದ್ಧಿ ಸಂಘ, ಒಕ್ಕಲುತನ ಸಹಕಾರ ಸಂಘದಿಂದ ರೈತರಿಗೆ ಕೊಡುಗೆ, ನವಕರ್ನಾಟಕ ಪತ್ರಿಕೆಯನ್ನು ಆರಂಭಿಸುತ್ತಾರೆ. ನೇಕಾರರ ಸಂಘ, ಹತ್ತಿ ಮಾರಾಟ ಸಂಘಗಳು ಸ್ಥಾಪಿಸುವುದರಲ್ಲಿಯೂ ಶ್ರಮಿಸಿದ್ದಾರೆ. ಕರ್ನಾಟಕ ವಿಶ್ವವಿದ್ಯಾನಿಲಯದ ಸ್ಥಾಪನೆಗೂ ಗಣನೀಯವಾಗಿ ಶ್ರಮಿಸುತ್ತಾರೆ. ಈ ರೀತಿ ಬಹುಮುಖ ಪ್ರತಿಭೆ ಅವರದು. ಅವರ ಕೆಲವು ಕೃತಿಗಳು ಈ ರೀತಿ ಇವೆ. ವಚನಶಾಸ್ತ್ರಸಾರ ಮೂರು ಭಾಗಗಳು, ಏಳ್ನೂರ ಎಪ್ಪತ್ತು ಅಮರಗಣಾಧೀಶ್ವರರ ಚರಿತ್ರೆಗಳು, ಶಿವಶರಣರ ಕೃತಿಗಳು, ಬಸವೇಶ್ವರರ ವಚನಗಳು, ಶಿವಾನುಭವ ಶಬ್ದಕೋಶ, ಶೂನ್ಯ ಸಂಪಾದನೆ, ದೇವರ ದಾಸಿಮಯ್ಯನ ವಚನಗಳು, ಆದಯ್ಯನ ವಚನಗಳು, ಕೃಷಿ ಜ್ಞಾನ ಪ್ರದೀಪಿಕೆ ಮುಂತಾದವು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಗುರು ಬಸವಣ್ಣನವರ ವಚನಗಳನ್ನು ಇಂಗ್ಲಿಷ್ ಭಾಷೆಗೆ ಅನುವಾದಿಸಿ ಇಂಡಿಯನ್ ಆ್ಯಂಟಿಕ್ವರಿ ಎಂಬ ಪತ್ರಿಕೆಯಲ್ಲಿ ಅದನ್ನು ಪ್ರಕಟಿಸಿದವರು. ಪ್ರಪ್ರಥಮವಾಗಿ ಇಂಗ್ಲಿಷ್ ಭಾಷೆಗೆ ಅನುವಾದಿಸಿದವರಲ್ಲಿ ಇವರೇ ಮೊದಲಿಗರು. ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ, ವೀರಶೈವ ತರುಣ ಸಮ್ಮೇಳನ ಅಧ್ಯಕ್ಷರಾಗಿ, ಕರ್ನಾಟಕ ಏಕೀಕರಣ ಪರಿಷತ್ತಿನ ಅಧ್ಯಕ್ಷರಾಗಿ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ, ನಾಡು ನುಡಿಯ ಏಳಿಗೆಗಾಗಿ ಅಹರ್ನಿಶಿ ಪರಿಶ್ರಮವನ್ನು ಪಟ್ಟಂತಹವರು. ಯಾವುದೇ ಪದವಿ ಅಥವಾ ಪ್ರತಿಷ್ಠೆಗಳಿಗೆ ಹಿಗ್ಗದೆ, ಬಡತನಕ್ಕೆ ಕುಗ್ಗದೆ ಸ್ಥಿತಪ್ರಜ್ಞರಾಗಿದ್ದಂತಹವರು. ಇಂತಹ ಮಹೋನ್ನತ ಸ್ಥಾನದಲ್ಲಿದ್ದರೂ ಸಹ, ಹುದ್ದೆಗಳಲ್ಲಿದ್ದರೂ ಅವರು ತಮ್ಮ ಸ್ವಂತ ಬದುಕಿಗಾಗಿ ಬಿಡಿಕಾಸನ್ನು ಉಪಯೋಗಿಸಿದಂಥವರಲ್ಲ.
ವಚನ ಸಾಹಿತ್ಯದ ಪಿತಾಮಹರಾದ ಶ್ರೀಯುತ ಡಾಕ್ಟರ್ ಪಾಗು ಹಳಕಟ್ಟಿಯವರು ನಡೆದು ಬಂದ ಹಾದಿಯ ಕುರಿತಾಗಿ, ಹಾಗೆ ಅವರು ವಚನ ಸಾಹಿತ್ಯಕ್ಕೆ ಸಲ್ಲಿಸಿದಂತಹ ಸೇವೆ ಇರ್ಬೋದು, ಅವರಿಗೆ ಬಂದಂತಹ ಗೌರವಗಳಿರ್ಬೋದು, ಈ ಎಲ್ಲ ಮಾಹಿತಿಯನ್ನ ಶ್ರೀಮತಿ ಗಂಗಾ ಕುಪ್ಸದವ್ರು ಮಾಹಿತಿ ಹೇಳ್ತಾ ಇದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಅವರ ಜೀವನದ ನೋವುಗಳು. ಹಳಕಟ್ಟಿಯವರು ನಂಜುಂಡೇಶ್ವರನಂತೆ ಬದುಕಿನಿದ್ದಕ್ಕೂ ಹಲವಾರು ನೋವುಗಳನ್ನು ಕಂಡಂತಹವರು. ಎಳೆಯ ವಯಸ್ಸಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡಂಥವರು. ದುಡಿಯುವ ಮಗ, ಅವನಿಗೆ ಸಾವಿರದ ಇನ್ನೂರು ರೂ ಪಗಾರ ಬರುತ್ತಿತ್ತು. ಚಂದ್ರಶೇಖರ ಅನ್ನುವರು. ಅವರು ದೆಹಲಿಯಲ್ಲಿ ಕೆಲಸದಲ್ಲಿದ್ದರು. ಆಗ ಅವರಿಗೆ ತುಂಬ ಸಂತೋಷ ಆಗತ್ತೆ, ಯಾಕೆಂದರೆ ನನಗೆ ಮುದ್ರಣಾಲಯಕ್ಕೆ ಸಹಕಾರ ಆಗತ್ತೆ ಅಂತ. ಆದರೆ ಅವರು ಅಕಾಲ ಮರಣಕ್ಕೆ ಹೊಂದುತ್ತಾರೆ. ಅಂತಹ ದೂರದ ದೆಹಲಿಯಲ್ಲಿ ಇದ್ದಾಗ ಅವರಿಗೆ ಅಲ್ಲಿಗೆ ಹೋಗಲೂ ಸಹ ದುಡ್ಡಿರಲಿಲ್ಲ. ಅದನ್ನೂ ಸಹ ಬೇರೆಯವರೊಂದಿಗೆ ತೆಗೆದುಕೊಂಡು ಹೋಗ್ತಾರೆ. ನಂತರ ಶಿವನ ಸೊಮ್ಮು ಶಿವನಿಗೇ ಸೇರಿತು ಎನ್ನುವಂತಹ ಭಾವದಿಂದ ಅಂತಹ ನೋವನ್ನೂ ಸಹ ನುಂಗಿಕೊಂಡು ವಚನ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾರೆ. ಒಮ್ಮೆ ರೈಲಿನಲ್ಲಿ ಪ್ರಯಾಣಿಸ್ತಾ ಇರ್ತಾರೆ, ಕಾಲ್ಜಾರಿ ಅವರ ಮೂಳೆ ಮುರಿಯುತ್ತೆ. ಆಗ ಅವರಿಗೆ ತುಂಬ ಈ ಮೂಳೆ ಮುರಿದಿದ್ದಕ್ಕಿಂತನೂ ನನ್ನ ವಚನ ಸಾಹಿತ್ಯದ ಕೆಲಸ ಅರ್ಧದಲ್ಲಿಯೇ ನಿಲ್ಲುತ್ತಲ್ಲ ಅನ್ನುವಂತಹ ಯೋಚನೆ ಆಗುತ್ತೆ. ಆದರೂ ಸಹ ಅದೇ ಸ್ಥಿತಿಯಲ್ಲಿ ಅವರು ಮುದ್ರಣದ ಕರಡುಗಳನ್ನು ತಿದ್ದುತ್ತಾ ಇದ್ರಂತೆ. ಇನ್ನೊಮ್ಮೆ ಅವರಿಗೆ ಕರಳು ಬೇನೆಯ ಕಾರಣದಿಂದಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಳ್ತಾರೆ. ಆಗಲೂ ಸಹ ಅವರು ಹೊಟ್ಟೆ ಮೇಲಾಗಿಯೇ ಮಲಗ್ ಮಲಗಬೇಕಾಗಿತ್ತು. ಆ ಸಮಯದಲ್ಲೂ ಸಹ ಅವರು ಕರಡಚ್ಚಿನ ಪ್ರತಿಗಳನ್ನು ಹಿಡಿದುಕೊಂಡೇ ಅಲ್ಲಿ ಮಲಗಿದ್ದಲ್ಲಿಯೇ ತಿದ್ದುತ್ತಾ ಇದ್ರಂತೆ. ಇಂತಹ ಇವರ ಸೇವೆಗೆ ಮೆಚ್ಚಿ ಮೈಸೂರಿನ ಅರಸರು ನಿಮಗೇನು ಸಹಾಯ ಬೇಕು ಅಂದಾಗ ಅವರು ತಮಗಾಗಿ ಏನೂ ಸಹ ಕೇಳ್ದೇನೆ, ಪ್ರಭುದೇವರ ವಚನಗಳನ್ನು ನಾನು ಮುದ್ರಿಸ್ತಾ ಇದ್ದೀನಿ, ಅಗತ್ಯವಾದಷ್ಟು ಅಚ್ಚಿನ ಮೊಳೆಗಳನ್ನು ಕೊಡಿಸಿ ಎಂದು ಹೇಳಿದಂತಹವರು ಹಾಗೂ ಹಳಕಟ್ಟಿಯವರು. ಕನ್ನಡದ ಕಣ್ವ ಅನಿಸಿಕೊಂಡಂತಹ ಬಿ ಎಂ ಶ್ರೀಕಂಠಯ್ಯನವರು ಬಿಜಾಪುರಕ್ಕೆ ಒಮ್ಮೆ ಬಂದಾಗ ವಿಶ್ವವಿಖ್ಯಾತವಾದ ಗೋಲಗುಮ್ಮಟವನ್ನು ನೋಡ್ತೀರಾ ಎಂದು ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಈ ಗುಮ್ಮಟ ಎಲ್ಲಿಯೂ ಹೋಗುವುದಿಲ್ಲ, ಆದರೆ ನಮ್ಮ ಮಧ್ಯೆ ಜೀವಂತವಾಗಿರುವಂತಹ ವಚನ ಗುಮ್ಮಟವನ್ನು ನಾನು ಮೊದಲು ನೋಡಲು ಬಯಸ್ತೀನಿ ಅಂತ ಹೇಳಿ ಸೀದಾ ಹಳಕಟ್ಟಿಯವ್ರನ್ನ ಬಂದು ಭೇಟಿ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ವಚನಶಾಸ್ತ್ರಸಾರ ಎಂಬ ಶಿವಶರಣರ ಬೃಹತ್ ಗ್ರಂಥವನ್ನು ಸಂಪಾದಿಸಿ ಮಂಗಳೂರು ಬಾಸೆಲ್ ಮಿಷನ್ ಪ್ರೆಸ್ಸಿಗೆ ಮುದ್ರಣಕ್ಕಾಗಿ ಐನೂರು ರೂಪಾಯಿ ಕೊಟ್ಟು ಅವರು ಕಳುಹಿಸ್ತಾರೆ ಅದನ್ನು ಮುದ್ರಣಕ್ಕೆ. ಆದರೆ ಅಲ್ಲಿನ ಮುಖ್ಯಸ್ಥರು ಈ ಒಂದು ನಮ್ಮ ವಚನ ಸಾಹಿತ್ಯದ ತತ್ವಗಳನ್ನು ಓದಿ ನಾವು ಇದನ್ನು ಪ್ರಕಟಣೆ ಮಾಡೋದಿಲ್ಲ, ಏಕೆಂದರೆ ನಮ್ಮ ಧರ್ಮದ ತತ್ವಗಳು ಸಹ ನಿಮ್ಮ ಧರ್ಮದ ನಿಮ್ಮ ಒಂದು ಗ್ರಂಥವನ್ನು ಹೋಲ್ತಾ ಇದ್ದಾವೆ, ಇದನ್ನು ಮುದ್ರಿಸಿದರೆ ನಮ್ಮ ಮಿಷನರಿ ಉದ್ದೇಶಕ್ಕೆ ಭಂಗ ಬರುತ್ತದೆ, ಈ ನಿಮ್ಮ ಗ್ರಂಥವು ಬೈಬಲ್ನಷ್ಟೇ ಮಹತ್ವವಾಗಿದೆ ಅಂತ ನುಡಿತಾರೆ. ಅಂದರೆ ಶರಣ ಸಾಹಿತ್ಯಕ್ಕೆ ಎಂತಹ ಮಹತ್ವ ಇದೆ ಅನ್ನೋದು ಇದರಿಂದ ಗೊತ್ತಾಗತ್ತೆ. ಮುಂದೆ ಅವರು ಬೆಳಗಾವಿಯಲ್ಲಿ ಹೋಗಿ ಅದನ್ನು ಮುದ್ರಣ ಮುದ್ರಣಕ್ಕೆ ಕೊಟ್ಟು ಮಾಡಿಸ್ತಾರೆ. ಹಳಕಟ್ಟಿಯವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಧಾರವಾಡ ಕರ್ನಾಟಕ ವಿಶ್ವವಿದ್ಯಾನಿಲಯವು ಗೌರವ ಡಾಕ್ಟರೇಟನ್ನು ಅವರಿಗೆ ಘೋಷಿಸುತ್ತೆ. ಅವರು ಡಾ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡ್ಕೋತಾರೆ. ನಂತರ ಸಮಾರಂಭ ಮುಗಿದ ಮೇಲೆ ಭೋಜನ ಕೂಟದ ವ್ಯವಸ್ಥೆ ಇರುತ್ತೆ. ಆಗ ಎಲ್ಲರೂ ಇವರು ಹಾಕಿಕೊಂಡಂತಹ ಕೋಟನ್ನು ಬಿಚ್ಚಿ ಭೋಜನಕ್ಕೆ ಬರ್ತಾರೆ. ಆದರೆ ಇವರು ಕೋಟನ್ನು ತೆಗೆಯೋದೇ ಇಲ್ಲ. ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಯಾಕಪ್ಪ ನೀವು ಕೋಟನ್ನು ಹಾಕೊಂಡೆ ಊಟ ಮಾಡ್ತೀರಾ, ನೀವು ಕೋಟ್ ಬಿಚ್ಚಿ ಅಂಥೇಳಿ ತುಂಬ ಒತ್ತಾಯ ಮಾಡೋದ್ರಿಂದ ಅವ್ರು ತೆಗಿತಾರೆ. ಆಗ ನೋಡ್ತಾರೆ ಒಳಗಿದ್ದ ಅಂಗಿ ಹರಿದೋಗಿತ್ತು. ಆಗ ಹೇಳ್ತಾರೆ ಅವರು, ಅದು ಕಾಣಬಾರ್ದು ಅಂತಲೇ ನಾನು ಕೋಟ್ ಹಾಕೊಂಡು ಬಂದಿದ್ದೆ, ಆದರೆ ನೀವು ಒತ್ತಾಯಪೂರ್ವಕವಾಗಿ ಕೋಟನ್ನು ಬಿಚ್ಚಿಸಿದ್ರಿ, ನಿಮಗೆ ಈಗ ಊಟಕ್ಕೆ ಯಾವುದೇ ರೀತಿಯ ತೊಂದರೆ ಆಗ್ಲಿಲ್ವಲ್ಲ ಅಂತ ಅನ್ನುವ ಮಾತನ್ನ ಹೇಳ್ತಾರೆ. ಆದ್ರಿಂದ ನಮಗೆ ಗೊತ್ತಾಗತ್ತೆ, ಹರಿದ ಅಂಗಿಯನ್ನು ಹಾಕಿಕೊಂಡು ಗೌರವ ಡಾಕ್ಟರೇಟ್ ಪದವಿ ಸ್ವೀಕರಿಸಿದವರು ಯಾರಪ್ಪ ಅಂತಂದರೆ ಮತ್ತಾರು ಅಲ್ಲ, ಫ. ಗು ಹಳಕಟ್ಟಿಯವರು. ಹೀಗೆ ಬದುಕಿನ ಉದ್ದಕ್ಕೂ ಸಹ ಬಸವಾದಿ ಪ್ರಮಥರ ಸೇವೆಗಾಗಿ ತಮ್ಮನ್ನು ಅರ್ಪಿಸಿಕೊಂಡು ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿ ಜುಲೈ ಇಪ್ಪತ್ತೊಂಬತ್ತರಂದು ವಿಜಯಪುರದಲ್ಲಿ ಅವರು ಲಿಂಗೈಕ್ಯರಾಗ್ತಾರೆ. ಆದ್ದರಿಂದಲೇ ಉರಿಲಿಂಗ ದೇವ ಅವರು ಒಂದು ವಚನದಲ್ಲಿ ಹೇಳ್ತಾರೆ, ಲೋಕದಂತೆ ಬಾರರು ಲೋಕದಂತೆ ಇರರು ಲೋಕದಂತೆ ಹೋಗರು ನೋಡಯ್ಯ. ಈ ವಚನದಂತೆಯೇ ಇದ್ದಂತಹವರು ಫ. ಗು ಹಳಕಟ್ಟಿಯವರು. ಅವರ ತ್ಯಾಗ ಮತ್ತು ಪರಿಶ್ರಮದ ಫಲವಾಗಿ ಇಂದು ನಮಗೆ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯವು ನಮ್ಮ ಕೈ ಸೇರಿ ವಿಶ್ವ ಸಾಹಿತ್ಯದಲ್ಲಿ ಅದು ತನ್ನ ಸ್ಥಾನವನ್ನು ಪಡೆದಿದೆ ಎಂದರೆ ಅತಿಶಯೋಕ್ತಿಯಲ್ಲ. ವಚನ ಸಾಹಿತ್ಯದ ಯುಗಪುರುಷ ಯಾರು ಅಂದರೆ ಅವರು ಫ ಗು ಹಳಕಟ್ಟಿಯವರು. ಹನ್ನೆರಡನೇ ಶತಮಾನದ ಶಿವಶರಣರ ವಚನಗಳನ್ನು ನಮಗೆ ಕೊಟ್ಟಂತಹವರು. ಹನ್ನೆರಡನೇ ಶತಮಾನದ ಶಿವಶರಣರು ಕೊಟ್ಟಂತಹ ವಚನಗಳ ಮೂಲಕ ಜ್ಞಾನದ ಬೆಳಕನ್ನು ಜಗತ್ತಿಗೇ ಬಿತ್ತರಿಸಿ ನೀತಿ ಸಂಹಿತೆ ಹಾಕಿಕೊಟ್ಟು ಸಮಾನತೆ, ಸಹಬಾಳ್ವೆ ಮುಂತಾದ ಚಿಂತನೆಗಳನ್ನು ಕೊಟ್ಟು ಜೊತೆಗೆ ದಯೆ, ಅನುಕಂಪ, ಪ್ರೀತಿ ಈ ರೀತಿಯಾದಂತಹ ಮಾನವೀಯ ಮೌಲ್ಯವುಳ್ಳಂತಹ ಸಂದೇಶಗಳು ಇರುವುದು ವಚನ ಸಾಹಿತ್ಯದಲ್ಲಿ. ಆ ಒಂದು ವಚನ ಸಾಹಿತ್ಯವನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡರೆ ಅದೇ ನಾವು ಫ. ಗು ಹಳಕಟ್ಟಿಯವರಿಗೆ ನೀಡುವ ಒಂದು ಗೌರವವೆಂದು ಹೇಳಬಹುದು. ಇಲ್ಲಿಯವರೆಗೂ ಡಾಕ್ಟರ್ ಫ. ಗು ಹಳಕಟ್ಟಿಯವರ ಬಗ್ಗೆ, ಅವರ ಜೀವನದ ಬಗ್ಗೆ ತಿಳಿಸಿಕೊಡಲು ಅವಕಾಶ ಮಾಡಿಕೊಟ್ಟಂತಹ ಕೇಳಿದಂತಹ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ಶರಣು ಶರಣಾರ್ಥಿಗಳು.
ಧನ್ಯವಾದಗಳು ಮೇಡಮ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಡಾಕ್ಟರ್ ಪಾಗು ಹಳಕಟ್ಟಿಯವರ ಜನ್ಮ ದಿನಾಚರಣೆಯ ಅಂಗವಾಗಿ ಅವರ ವಿಚಾರಧಾರೆಯನ್ನ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭದ್ರಾವತಿಯ ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಗಂಗಾ ಕುಪ್ಸದವರು ಭಾಗವಹಿಸಿ ವಚನಗಳ ಸಂರಕ್ಷಣೆಯಲ್ಲಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟಂತಹ ಡಾಕ್ಟರ್ ಪಾಗು ಹಳಕಟ್ಟಿಯವರ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ಕೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.